ನನ್ನ ಹೆಸರು ನವೀನ್ ಗಂಗಪ್ಪನಹಳ್ಳಿ ಅಂತ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತ,
ಯಾವ ಪಕ್ಷ?
ಜನಸಾಮಾನ್ಯ ಕಾರ್ಯಕರ್ತ ಪಕ್ಷದ.
ಕಾರ್ಯಕರ್ತ ಅಂದ್ರಲ್ಲ. ಓಕೆ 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 ಓಕೆ. ಹಾಂ,
ಪ್ರಶ್ನೆ ಕೇಳಬೇಕಾದ್ರೆ ಸ್ವಲ್ಪ ಭಯನೂ ಆಗುತ್ತೆ, ಮತ್ತೆ ಗೊಂದಲ ಕೂಡ ಆಗುತ್ತೆ.
ಯಾಕ್ರಿ ಅವ್ರೇನು ಹುಲಿನ ಸಿಂಹನ ಅವರ?
ವಿಚಾರ ಏನಂದ್ರೆ, ನೀವೊಂಥರ ರಾ ಸುಕ್ಕ ಇದ್ದಂಗೆ, ಒಂಥರ ಬಿಸಿ ತುಪ್ಪ. ನೀವು ಯಾವಾಗ ಉಗುಳ್ಬೇಕು, ಯಾವಾಗ ತೆಗಳ್ಬೇಕು, ಮತ್ತೊಂದು ಏನೂ ಗೊತ್ತಾಗೋದಿಲ್ಲ.
ಹಾಂ,
ಆದ್ರೂ ಒಂದು ಸಲಹೆ,
thank you sir, ಇದನ್ನ ಬಹಳಷ್ಟು ಜನ ಅರ್ಥ ಮಾಡ್ಕೊಂಡಿಲ್ಲ, ನೀವು ಅರ್ಥ ಮಾಡ್ಕೊಂಡಿದ್ದೀರಿ
ಒಂದು ಸಲಹೆ, ನಿಮ್ಮ ಸ್ಪೀಡ್ ಇದೆ ನೋಡಿ, ಇದು ನಮ್ಮ ಕಾಂಗ್ರೆಸ್, ನಾನು ಯಾವ ಪಕ್ಷ ಅಂತ ಮಾತಾಡ್ತಿಲ್ಲ. ಪ್ರತಿಯೊಬ್ಬ ಒಬ್ರು ನಿಮ್ಮ ಜೊತೆಲಿರೋ ಅಥವಾ ನಿಮ್ಮ ಪಕ್ಷದವರಾಗಿರ್ಬೋದು, ಒಂದು ಬಿಸಿ ತುಪ್ಪ ಆಗ್ಬಿಟ್ಟಿದೆ ಅವ್ರಿಗೆ. ಹಾಗಾಗಿ ಹುಷಾರಾಗಿ ನಮ್ಮವ್ರು ನಮಗೆ ಆಪಿಡ್ಬೋದು. ನಿಮ್ಮ ಸ್ಪೀಡನ್ನು ಆದಷ್ಟು ಒಳ್ಳೆ ದಾರಿಗೆ ತಂದ್ರೆ ಒಳ್ಳೇದು. ಕೆಟ್ಟ ದಾರಿ ಅಂತ ಹೇಳ್ತಾ ಇಲ್ಲ.
ಏನೋ ಇನ್ಫಾರ್ಮೇಷನ್ ಇದ್ದಂಗಿದೆ ನಿಮ್ಮ ಹತ್ರ, ಏನೋ ಇನ್ಫಾರ್ಮೇಷನ್ ಇದ್ದಂಗಿದೆ ನಿಮ್ಮ ಹತ್ರ.
ಒಂದಿದೆ
ಸರ್. ನಮ್ಮ ಪಕ್ಷದಲ್ಲಿ ಸರ್ ಅವ್ರ ಸರ್ ನಮ್ಮ ಮುಖ
ಹಾಂ, ಅಲ್ಲ ಅಲ್ಲ, ಒಂದು ನಿಮಿಷ
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ಪೂರ್ತಿ ಮಾತು ಮುಗಿಸ್ಬಿಡ್ಲಿ, ಇಂಟ್ರೆಸ್ಟಿಂಗ್ ಆಗಿ ಮಾತಾಡ್ತೆ.
ಒಂದು ಉದಾಹರಣೆ ಏನಂದ್ರೆ, ಒಂದು ಮಾತಿದೆ, ಆರ್ವೋಂ ನಿರ್ಜೀತ ಕಂಠೀರ್ವೋಂ ನೀರೊಳಗಿರ್ದು ಬೆವರ್ತ ಊರಗ ಪತಾಕಂ ಅಂತ.
ಹ್ಞೂ ಹ್ಞೂ
ಅರ್ಜುನನ ಸಾರಿ ದುರ್ಯೋಧನ ಕರೀತಾರೆ. ವೈಶಂಪಾಯನ ಸರೋವರದಲ್ಲವನ್ನು ಅಡಗಿ ಕೊಡ್ತಿದ್ರು ಕೂಡ ಅವನ ಮೈಯಲ್ಲಿ ಬೆವರು ಬಂತಂತೆ.
ಬೆವರ್ತಾ ಇದ್ನಂತ.
ಯಾಕೆ? ಭೀಮನ ಮಾತನ್ನ ಕೇಳಿಸ್ಕೊಂಡು. ಆ ಥರ ಎಲ್ಲಾದರೂ ಆಗುವಂಥ ಉದಾಹರಣೆಗಳಿದೆ. ಯಾಕಂದ್ರೆ ನಮ್ಮಂಥ ಯುವಕರಿಗೆ ನೀವೊಂದು ಐಕಾನ್ ಇದ್ದಂಗೆ, ಒಂದು ಸ್ಫೂರ್ತಿ ಆಗಿರಬೇಕು. ಮತ್ತೆ ಜೊತೆಗೆ ನೀವು ಚಿಕ್ಕಬಳ್ಳಾಪುರದಲ್ಲಿ ಒಂದು ಸುಮಾರು ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ. ಅದರಲ್ಲಿ ಈಗ ವರ್ಗಾವಣೆ ಅನ್ನುವಂಥದ್ದು ದಂಧೆ ಆಗಿತ್ತು, ಈಗ ಪದ್ಧತಿ ಆಗೋಗ್ಬಿಟ್ಟಿದೆ. ಒಂದು ಡಿ ನೌಕರದಿಂದ ಹಿಡಿದು ಮೇಲ್ವರ್ಗದ ನೌಕರೆಲ್ಲರೂ ಕೂಡ ದುಡ್ಡು ಕೊಡ್ತಾರೆ, ದುಡ್ಡು ಕೊಟ್ಟವನು ಒಳ್ಳೆ ಪೋಸ್ಟಿಗೆ ಬರ್ತಾರೆ. ಅದು ಕಂದಾಯ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಅದು ಚಿಕ್ಕಬಳ್ಳಾಪುರ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀರಾ, ಮತ್ತೆಲ್ಲ ಕ್ಷೇತ್ರಕ್ಕೂ ಅದು ಮಾದರಿ ಆಗಬೇಕು. ಆ ವರ್ಗಾವಣೆ ಅನ್ನುವಂಥ ವಿಚಾರದಲ್ಲಿ ನೀವು ದಕ್ಷರನ್ನ ಹುಡುಕ್ತಾ ಇದ್ದೀರಾ, ಇಲ್ಲ ಸೀನಿಯರ್ಸ್ಗಳನ್ನ ಹುಡುಕ್ತಾ ಇದ್ದೀರಾ, ಇಲ್ಲ ಹಣ ಕೊಟ್ಟವ್ರನ್ನ ಹುಡುಕ್ತಾ ಇದ್ದೀರಾ?
ಓಕೆ, ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ತೆಗೆದು ನಿಮ್ಮವರೇ ನಿಮ್ಗೆ ಆಪಿಡ್ಬೋದು ಹುಷಾರು ಅಂದ್ರಲ್ಲ, ಯಾಕಂದ್ರಿ ಅದು?
ಅಲ್ಲ, ಅದು ಸುಳುವು, ಅದು ಗೊತ್ತಾಗುತ್ತಿಲ್ಲ ಸರ್ ನೋಡ್ತಾ ಇದ್ರೆ.
ಯಾಕೆ ಹೇಳಿ ಅದನ್ನ? ಹಾಂ, ನಿಮ್ಮ ಸ್ಪೀಡ್ ನೋಡ್ತಾ ಇದ್ದಾರೆ.
ಯಾಕೆಂದ್ರೆ ನಾನು ಹೇಳಬೇಕು ಅಂತ ಅಂದ್ರೆ ಮುಕ್ತವಾಗಿ, ಮೊನ್ನೆ ಸದನನ ಯಾವ್ದು ಅಧಿವೇಶನ ನಡೀತು, ಪ್ರದೀಪ್ ಈಶ್ವರ್ ಅವರು ಕೊರೋನಾ ಬಗ್ಗೆ ಮತ್ತೊಂದು ಏನೋ ಒಂದು ಉತ್ಸುಕತೆಯಿಂದ ಏನೋ ವಿಚಾರ ತಿಳಿಸ್ಲಿಕ್ಕೆ ಅಂತ ಎದ್ದೊಳ್ತಾರೆ.
ಹ್ಞೂ
ಅಲ್ಲಿರ್ತಕ್ಕಂಥವ್ರೆ ಇವ್ರನ್ನ ಕೂರಿಸ್ತಾರೆ, ತುಂಬಾ ನೋವಿಂದ ಕುತ್ಕೋತಾರೆ. ಅದು ನೋವಲ್ಲಿ ಇದ್ದೋ ಇಲ್ಲೋ ಗೊತ್ತಿಲ್ಲ, ಬಟ್ ಆ ಥರ ಮಾಡಬಾರ್ದು
ಸರ್ ಅವ್ರು ಕೂರ್ಸಿದ್ದಲ್ಲ, ನಾನು ಸಾವಾಗಿದೆ ಅಂತ ಅವ್ರು ಹೇಳ್ತಾರೆ, ಸಾವಾಗಿಲ್ಲ ಮಾರಾಯ ಅಂತ ಸ್ಪೀಕರ್ ಸಾಹೇಬ್ರು ಹೇಳ್ತಾರೆ.
ಸರ್. ಏನು ಹೇಳಕ್
ಅಲ್ಲಲ್ಲ, ಅವ್ರು ಕೂರ್ಸಿದ್ದಲ್ಲ ಸರ್, ನೀವು ನಂಬಲ್ಲ ಸರ್. ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ನನ್ನನ್ನು ಎಷ್ಟು ಗೌರವದಿಂದ ನೋಡ್ತಾರೆ, ನಾನು ಯಾವಾಗ ಹೋದ್ರೂ ಪ್ರೀತಿಯಿಂದ ಮಾತಾಡ್ತಾರೆ. ಮತ್ತೆ ಎಲ್ಲ
ಓಡಾಡೋದ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಸಚಿವರು ಸರ್ ಟ್ರಾನ್ಸ್ಫರ್ ವಿಚಾರದಲ್ಲಿ ಇವತ್ತು ಸರ್ ನನಗಿಂತ ಅಧಿಕಾರಿ ಬೇಕು ಅಂತ ಕೇಳಿದ್ರೆ ಪ್ರತಿಯೊಂದು ಟ್ರಾನ್ಸ್ಫರು ನನಗಾಗಿದೆ. ನಾನು ಏನು ಕೇಳಿದ್ರು ಸರ್ಕಾರದಲ್ಲಿ ನನಗೆ ಸ್ಪಂದನೆ ಇದೆ. ನಾನು ಬಹಳ ಸಂತೋಷದಿಂದ ಇದ್ದೀನಿ
ಹ್ಞೂ ಮತ್ತೆ ಯಾಕೆ ಅಲ್ರಿ, ಫಸ್ಟ್ ಟೈಮ್ ಗೆದ್ದವ್ರಿಗೆ ನಿಮಗೆಲ್ಲ ಎಷ್ಟು ಸ್ಪಂದನೆ ಇದೆ? ಆ BR Patil 4-4 ಸಲ 5-5 ಸಲ ಗೆದ್ದಿದ್ದಾರೆ, ಅವ್ರಿಗೆ ಯಾರು ಕಿಮ್ಮತ್ತೆ ಕೊಡಲ್ವಂತೆ?
ಸರ್. ಇಲ್ಲ ಇಲ್ಲ
भाई मजा आया। और मैं ये जो मजा है।
ಸರ್, ಇಲ್ಲ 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 ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಅದೇನಾಗಿಲ್ಲ ಇಲ್ಲ ಸರ್, ಅದೇನಿಲ್ಲ.
ಬಸವರಾಜ ರಾಯರೆಡ್ಡಿ ಅವರು. ಹಾಂ, ಒಂದು ನಿಮಿಷ, ಒಂದು ನಿಮಿಷ. ಪತ್ರ ಬರೆದ್ರಲ್ರಿ?
ನಮ್ಮ ಸರ್ ಇಲ್ಲ, ಆವತ್ತು ಪತ್ರ ಬರ್ದಿರೋದು ಅಂತಲ್ಲ, ಅವ್ರು ಏನಾಗಿದೆ ಒಂದೋ ಎರಡೋ ಸಲ ಹೋದಾಗ ಪಾಪ ಭೇಟಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಗದೆ ಇದ್ದಾಗ, ಬಟ್ CLP ಎಲ್ಲ ಪರಿಹರಿಸ್ಕೊಂಡ್ವಿ.
ಹಾಂ,
ಈಗ ಅವ್ರು ಕೇಳಿದ್ದು ಏನಾಗುತ್ತೆ ಗೊತ್ತಾ ಸರ್, ಮಿನಿಸ್ಟರ್ಸು ಹೊಸಬ್ರಿದ್ದಾರೆ, ಇವರು ಇದಿರುತ್ತೆ ಪಾಪ.
ಹ್ಞೂ,
ಈಗ ಬಂದಿರೋ ಕೆಲವರು ಮಿನಿಸ್ಟರ್ಸು ಬೇರೆ ಪಕ್ಷದಿಂದ ಬಂದು ಮಿನಿಸ್ಟರ್ಸ್ ಆಗಿರ್ತಾರೆ, ಮಾಹಿತಿ ಕೊರತೆ ಇರುತ್ತೆ,
ಮಾಹಿತಿ ಕೊರತೆ ಮತ್ತು ಮುಖ ಕೂಡ ಗೊತ್ತಿರೋದಿಲ್ಲ. ನಿಮ್ದಾದ್ರೂ ಮೊಬೈಲ್ ತೆಗೆದ್ರೆ ಯೂಟ್ಯೂಬಲ್ಲಿ ಸಿಗುತ್ತೆ, ಈಗ ಅವರೆಲ್ಲ ಸಿಗಲ್ಲ ಅಲ್ವಾ?
ಪರಿಚಯ ಇರಲ್ಲ. ಅವರು ಸ್ಪೀಡ್ ಬಗ್ಗೆ ಮಾತಾಡಿದ್ರು. ಅಣ್ಣ ಅಣ್ಣ ನಾನು ಒಂದೇ ಹೇಳ್ತೀನಿ ಅಣ್ಣ, ಈ ಸ್ಪೀಡೇ ಪ್ರದೀಪ್ ಈಶ್ವರನ MLA ಮಾಡಿರೋದು.
ಸರ್, ಹಾ ದಯವಿಟ್ಟು ಸರ್, ಮಾಡಿದ್ದೆ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ.
ಈಗ ಈ ಸ್ಪೀಡ್ ಮೇಲೆ ನನ್ನ ನಂಬಿಕೆ ಇಲ್ಲ ಅಂದ್ರೆ
ಒಂದು ಲಿಮಿಟ್ ಸ್ಪೀಡ್ ಬಂದ್ಮೇಲೆ ಅದೇ ಸ್ಪೀಡಲ್ಲಿ ಇರ್ಬೇಕಾ, ಇಲ್ಲ ಈ ಕೆಳಗಡೆ ಬರ್ಬೇಕಾ ಮೇಲ್ಗಡೆ?
ಇಲ್ಲ ನಾನು ನನ್ನ ಜೀವನದ ಅತಿ ದೊಡ್ಡ ಆಸೆ, ನಾನು ಇವತ್ತು ದೈವ ಬಲ ಜನಬಲದಿಂದ MLA ಆಗಿದ್ದೀನಿ ಅಣ್ಣ. Politically this growth is enough for me. ನನಗಿನ್ನ board director minister ಇದು ಆಸೆ ಇಲ್ಲ. ನಾನು ಒಂದು ಸಲ MLA ಆದ್ನ, ಎರಡು ಸಲ, ಮೂರು ಸಲ, ನಾಲ್ಕು ಆಗದ್ನ. ನನಗೆ ಒಂದು ಸಲ ನನ್ನ ಪಕ್ಷ MLA ಮಾಡಿದೆ ಆಯ್ತಣ್ಣ, ಈ ಸ್ಪೀಡ್ ಜಾಸ್ತಿ ಆಯಿತು ಅಂತ ಅಂದ್ಕೊಳ್ಳೋಣ. ನನಗೆ ಗೊತ್ತಿರೋ ಪ್ರಕಾರ ಯಾವುದೋ ಆಯಿತು, ನನ್ನ ಪಕ್ಷ ಸಂಘಟನೆ ಏನು ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ನಾನು ಅದು ಮಾಡ್ತೀನಿ. ಆದರೆ ಲಾರ್ಜರ್ ಇಂಟ್ರೆಸ್ಟಲ್ಲಿ ಪಕ್ಷ ಯಾರೋ ಒಬ್ಬರೋ ಇಬ್ಬರೋ ಬೇಜಾರಾಗ್ಬೋದು, ಬಟ್ ಅದನ್ನು ಪಾರ್ಟಿಗೆ ನಾವು ಇದು ಮಾಡೋದು ಬೇಡ. ಪಾರ್ಟಿಗೆ ನನ್ನ ಮೇಲೆ ನಂಬಿಕೆ ಇಲ್ಲದೆ ಟಿಕೆಟ್ ಕೊಡ್ತಾ, ನನ್ನ ಮೇಲೆ ನಂಬಿಕೆ ಇಲ್ಲದೆ ನನ್ನ ಕ್ಯಾಂಡಿಡೇಟ್ ಮಾಡ್ತಾ, ನನ್ನನ್ನು ಇವತ್ತು ಬೆಳೆಸ್ತಾ ಇದೆಯಾ. ನಾನು ಹೇಳೋದು ಒಬ್ಬರೋ ಇಬ್ರಿಗೂ ಬೇಜಾರಾಗ್ಬೋದು.
ಟಿಕೆಟ್ ಕೊಡುವಾಗ ನಂಬಿಕೆ ಇತ್ತಾ ಪಕ್ಷಕ್ಕೆ, ಸುಧಾಕರ್ ಸೋಲಿಸ್ತಾರೆ ಈ ಹುಡುಗ ಅಂತ ನಂಬಿಕೆ ಇತ್ತಾ?
ಕೆಲವರು ಸಹಿಸ್ಕೊಳಕ್ ಆಗ್ತಿಲ್ಲ ಸರ್, ಹಂಗಾಗಿ.
ಏನು ನಾನೇನು ಮಾಡಲಿ, ಅದು ಅವ್ರ ತಪ್ಪು. ಯಾರೋ ನನ್ನನ್ನು ಕೇಳಿದ್ರು ಇಷ್ಟು ಮೇಲೆ ಹೆಂಗೆ ಬಂದು ಅಂತ, ಬಿಟ್ಟವ್ರನ್ನ ಕೇಳಿ ಅಂತ. <laughs> ನಾನೆಲ್ಲೋ ಹೇಳ್ತಾ ಇದ್ದೆ, ನೀನು ಹೆಂಗೋ, ನಾನು ಹೇಳಿದೆ BJP friends ಕೇಳ್ತಾಯಿದ್ರು ಹೆಂಗೆ MLA ಆಗೋದು ನೀನು, ನಾನು ಹೇಳ್ದೆ ನೀನು ಹೆಂಗೆ ಮೇಲೆ ಬಂದೆ ಅಂದರು. ನಾನು ಅವ್ರಿಗೆ ಆನ್ಸರ್ ಮಾಡಿದೆ, ಬಿಟ್ಟವ್ರನ್ನ ಕೇಳಿ ಅಂತ. BJP ಅವ್ರು ಸ್ಟ್ರಾಂಗ್ ಇದ್ದರೆ ನಾನೇನಕ್ಕೆ ಆಗ್ತಿದ್ದೆ ಅಲ್ಲಿ? ಸೊ ಬಿಟ್ಟವ್ರನ್ನೂ ಕೇಳಬೇಕಲ್ಲ ಅಲ್ಲಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಅಣ್ಣ ಯಾವ ಫೀಲ್ಡಲ್ಲೇ ಆಗಲಿ ಒಂದು ಹೇಳ್ಬಿಡ್ತೀನಿ sir, any profession, not only politics. ನೀವು ಪಾಲಿಟಿಕ್ಸಲ್ಲಿ ನಡೆಯೋದು TVಯಲ್ಲಿ ತೋರಿಸ್ತೀರಾ, ಜನಕ್ಕೆ ಗೊತ್ತಾಗುತ್ತೆ. ಪ್ರತಿ ಫೀಲ್ಡಲ್ಲೂ, ಈ ಫೀಲ್ಡಲ್ಲಿ ಸ್ವಲ್ಪ ಜಾಸ್ತಿ ಇದೆ ಬೆನ್ನು ಚೂರಿಗಳು, ಬ್ಯಾಕ್ ಸ್ಟಾಕ್ಸು, ಕಾಲೆಳೆಯೋದು. ಅಣ್ಣ ಇದಕ್ಕೆಲ್ಲ ರೆಡಿಯಾಗೇ ರಾಜಕೀಯಕ್ಕೆ ಬಂದಿದ್ದೀನಿ
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಣ್ಣ. ನಾನು ಬೀದಿಯಿಂದ ಎದ್ದು ಬಂದವನು, ಮತ್ತೆ ಹೋದರು ಈ ಸಲ ಬೇಗ ಎದ್ದು ಬರೋಕ್ಕೆ ನಾನು ರೆಡಿ ಇದ್ದೀನಿ, ಎಲ್ಲದಕ್ಕೂ ರೆಡಿಯಾಗಿದ್ದೀನಿ. ವಿಮರ್ಶೆಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೊಗಳೋರಿದ್ದಾರೆ, ಬೈಯೋರಿದ್ದಾರೆ, ಸಿಕ್ಕಾಪಟ್ಟೆ ಕೆಟ್ಟದಾಗಿ ಬೈತಾರೆ. ನನ್ನ ಫ್ರೆಂಡ್ಸ್ ಹೇಳ್ತಾರೆ, ಪ್ರದೀಪ್ ನಿನ್ನ ಹೆಂಗಂದ್ರೆ ಹಂಗೆ ಬೈತಾರೆ. ನಾನು ಹೇಳಿದೆ, ಮರಯ ಅದೆಲ್ಲ ಇದ್ರೇ ರಾಜಕೀಯ. ಕರ್ನಾಟಕ ನನ್ನನ್ನು ಪ್ರೀತಿಸುತ್ತೋ ದ್ವೇಷಿಸುತ್ತೋ, ಬಟ್ ನನ್ನ ಬಗ್ಗೆ ಮಾತಾಡಬೇಕು ಸರ್.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.